ಬರ್ರೇ ಬರ್ರಿ ಮನೆಯಾಳ್ ಮಳ್ಳಿಗಳ ಬರ್ರಿ. ಇವತ್ತು ಪೊಲೀಸರನ್ನ ಕರ್ಕೊಂಬಂದ್ಬಿಟ್ಟು ನಿಮ್ಗೆ ಜಾಮ್ ತೆಗಿಸ್ತೀನಿ ಬರ್ರಿ, ಈಚೆ ಕಡೆಗೆ ಬರ್ರಿ. ಏ ಕಳ್ಳ ನನ್ನ ಮಕ್ಕಳ ಸೇರ್ಕೊಂಬಿಟ್ಟು ಎಂಥ ಕೆಲಸ ಮಾಡ್ತಿದ್ದೀರಾ? ಮೊದ್ಲು ನನ್ನ ಮಗಳನ್ನ ಬುಟ್ಟಿಗೆ ಹಾಕೊಂಬಿಟ್ಟು ಆಮೇಕಿಂದ ಹೆಂಗ ಆಸ್ತಿ ಹೊಡಿಯೋಣ ಅಂತ ನೋಡಿದ್ರಿ, ಅದಾಗ್ಲಿಲ್ವಲ್ಲ, ನನ್ನ ಮಗಳು ಅಂತ ವಾಪಸ್ ಬಂದ್ಬಿಟ್ಲಲ್ಲ, ಅದಕ್ಕೆ ಇವಾಗ ಇಲ್ದಿರ ಶುರು ಮಾಡ್ಕೊಂಡಿದ್ದೀರಾ ನೀವು, ಇಲ್ದಿರ ಶುರು ಮಾಡ್ಕೊಂಡಿದ್ದೀರಾ. ನಾನು ಬಿಟ್ಬಿಡ್ತೀನಿ ಅಂತ ಅನ್ಕೊಂಡ್ರ ಈಚೆ ಕಡೆಗೆ ಬರ್ರಿ, ನನ್ನ ಒಡವೆ ನನ್ನ ದುಡ್ಡು ಮುರ್ವಾದೆ ನಾನು ಕೊಟ್ಟೆ ನೀ ಸಮಾಧಾನ ಇಲ್ಲ ಅಂತಾನೆ ಮುಂದೆ ಬಿಡಕ್ಕಿಲ್ಲ ಇವತ್ತು, ನೋಡ್ತಿರ್ರಿ.
ಇದೇನ್ ಸರೋಜಿ, ಏನಾಯ್ತು ನಿಂಗೆ? ನಿನ್ ಮಗಳು ನಿನ್ ಮನೆಯಾಗ ಅವಳು ತಾನೆ, ಮೊದ್ ಬಂದ್ಬಿಟ್ಟು ಯಾಕೆ ಇದ್ಯಾಕೆ ಹಿಂಗೆ ಬಾಯ್ ಬಡ್ಕತಾ ಇದೀಯ ನೀನು? ಏನಾಯ್ತು ಅಂತದು? ನಮ್ಮನೆ ಮುಂದಕ್ಕೆ ಬಂದ್ಬಿಟ್ಟು ಬಾಯ್ ಬಡ್ಕೊಳ ಅಂತದು? ನೀ ಸುಮ್ಕೆ ನಿಂಗೆಲ್ಲ ಕಿರಿಕ್ ಮಾಡಿದ್ರೆ ನಾನಂತೂ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಅಷ್ಟೇ. ಏನಿಯ ನಾನು ನೋಡ್ತಾನೆ ಇವ್ನು ಕುಂತ್ರು ನಿಂತ್ರು ಯಾವಾಗೂ ನಿಂದೆ ಏನಿಯ ಕಾಟ ಆಗೋಗ್ಬಿಟ್ಟೈತೆ ನನಗಂತೂ. ಸುಮ್ಮನೆ ಕುಂತ್ಕೊಳ್ಳಂಗಿಲ್ಲ, ನಿಂತ್ಕೊಳ್ಳಂಗಿಲ್ಲ, ಏನು ಮಾಡಂಗಿಲ್ಲ. ಆಗ್ಲೇ ನೀ ಏನಾರ ಒಂದು ಇದು ಮಾಡಿರ್ತೀಯ ನೀನು? ಆ ಏನ್ ಮಾಡಿದ್ವಿ ಅಂತ ಬಂದ್ಬಿಟ್ಟು ಇಲ್ಲಿಗೆ ಊರ್ ಬಿಟ್ಬಿಟ್ಟು ಇಲ್ಲಿಗೆ ಬಂದು ಸೆಟ್ಲ್ ಹಾಕಿದೀವಿ, ಆದ್ರೂ ಇದ್ಯಾಕೆ ಬಂದ್ಬಿಟ್ಟು ಹಿಂಗ್ ಕಿರಿಕ್ ತೆಗಿತೀಯಲ್ಲ?
ಲೇ ಮಳ್ಳಿ, ಏನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನೀನು ಹೇಳ್ಬಿಟ್ರೆ ನಂಬ ಅಂತ ಕಿತ್ತೋಗಿರೋ ಮೂರ್ಖಳಲ್ಲ ಈ ಸರೋಜಿ. ಏನೇ ನನ್ನ ಐದು ಲಕ್ಷ ರೂಪಾಯಿ ದುಡ್ಡು ಕಾಲು ಕೆ ಜಿ ಬಂಗಾರನೆಲ್ಲ ದೇವ್ಕೊಂಡು ಹೊತ್ಕೊಂಬಿಟ್ಟು ಬಂದಿದ್ದೀರಾ ನೀನು ನಿನ್ನ ಮಗ ಸೇರ್ಕೊಂಡು?
ಏನು ಕಾಲ್ ಕೆಜಿ ಬಂಗಾರ, ಐದು ಲಕ್ಷ ರೂಪಾಯಿ ದುಡ್ಡ?
ಹ್ಞೂ, ಐದು ಲಕ್ಷ ರೂಪಾಯಿ ದುಡ್ಡೇನೇ ದೇವ್ಕೊಂಬಿಟ್ಟು ಬಂದ್ಬಿಟ್ಟು ಇವಾಗ ಏನು ಗೊತ್ತಿಲ್ಲ ನಂಗೆ ಮೊಳ್ಮೊಳ್ಳಿ ಥರ ನಾಟಕ ಆಡ್ತಿದ್ಯೇನೆ ನೀನು? ಮಳ್ಳಿ ನಾಟಕ ಎಲ್ಲ ನನಗೆ ಗೊತ್ತಿಲ್ವಾ? ಮಳ್ಳಿ ಮಳ್ಳಿ ಮಿಂಚುಳಿ ಮುಚ್ಕೊಂಡು ನನ್ನ ಒಡವೆ ದುಡ್ಡು ವಾಪಸ್ ಕೊಟ್ಬಿಡು. ಆಗ್ಲೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದೀವಿ ಇಲ್ಲಿ. ಕೊಟ್ಬಿಟ್ಟು ಪೊಲೀಸರಿ ನಾನು ಅರ್ಧ ಗಂಟೆಗೆ ಬರ್ತೀನಿ ಅಂತ ಹೇಳೋರೆ. ಅದಕ್ಕೆ ನಿಮ್ಮ ಮನೆ ಮುಂದೆ ಕಾಯ್ಕೊಂಡು ನಿಂತೀವಿ. ಪೊಲೀಸರು ಬರ್ತಾರೆ, ನಿಂಗೆ ಸರಿಯಾಗಿ ಮಾಡ್ತಾರೆ. ಅದಕ್ಕೂ ಮುಂಚೆ ಮರ್ವಾದಾಗ ನನ್ನ ದುಡ್ಡು ನನಗೆ ವಾಪಸ್ ಕೊಟ್ಬಿಡು. ನಾನು ಒಡವೆ ನನ್ನ ದುಡ್ಡು ನನಗೆ ಬೇಕಷ್ಟೇ ನೀಯ.
ಲೇ ಸರೋಜಿ, ಇಂಥ ಅಪವಾದ ಮಾತ್ರ ಒರೆಸ್ಬೇಡ್ವೆ. ನಮ್ಮ ತಾಯಣೆ ಕೇಳ್ತಾ ಇದ್ದೀನಿ, ನಾನಂತೂ ಮುಟ್ಟಿಲ್ವೇ, ದೇವರಣೆ ಮುಟ್ಟಿಲ್ಲ, ನನ್ನ ಮಕ್ಕಳಣೆ ಕೇಳ್ತಿದ್ದೀನಿ. ನಾನಂತೂ ನಿನ್ ದುಡ್ಡು ಹೆಂಗೂ ನೋಡೇ ಇಲ್ಲ, ಇದು ಮುಟ್ಟಿಲ್ಲ. ನೋಡು, ನನ್ನ ಮಾನ ಮರ್ವದಿ ಕಳಿಬೇಕು ಅಂತ ಹೇಳ್ಬಿಟ್ಟು ಇಂಥ ಕೆಲಸ ಮಾಡಕ್ ಹೋಗ್ಬೇಡ. ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ಕೊಂಡಿದೀವಿ ನಾವಂತೂ. ನೀನು ಹಿಂಗೆಲ್ಲ ಮಾತಾಡಕ್ ಬರ್ಬೇಡ ನೀನು.
ಏನಾಯ್ತಮ್ಮ? ಓಹೋ, ಬರ್ಬೇಕು ಬರ್ಬೇಕು ಬರ್ಬೇಕು. ಹ್ಮ್ ಏನು ಹೊಸ ಬೈಕ್ ಕೇಳಿಯೇ, ಸೂಟು ಬೂಟು ಕೇಳಿಯೇ, ಹೊಸ ಹೊಸ ಬಟ್ಟೆಗಳು ಕೇಳಿಯೇ. ಅಯ್ಯೋ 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 ಅಯ್ಯೋ. ಏಯ್ ಕಳ ನಮ್ಮ ಮಗನೇ, ನಮ್ಮ ಮನೆಗಿರೋ ಕಾಲು ಕೆ ಜಿ ಒಡವೆನೂ ಹಂಗೇನೇ ಐದು ಲಕ್ಷ ರೂಪಾಯಿ ದುಡ್ಡ ಹೊಡೆದು ಬಾಯಿ ಹಾಕಬಿಟ್ಟು ಬಂದ್ಬಿಟ್ಟು ಇಲ್ಲಿ ಸೋಕಿ ಮಾಡ್ತಿದ್ಯಲ್ಲ ಬೈಕ್ ತಗೊಂಡು. ನನಗೇನು ಗೊತ್ತಾಗಿಲ್ಲ ಅನ್ಕಂಡ ಪೊಲೀಸ್ನವ್ರು ಬಂದು ಇವಾಗ ನಿನ್ನನ್ನು ಬೆಂಡೆತ್ತಿ ಕರ್ಕೊಂಡು ಹೋಯ್ತಾರೆ. ಅವಾಗ ಅವಾಗ ನೋಡಿ ನಿಂಗೈತೆ. ಆಂಟಿ ಏನ್ ಮಾತಾಡ್ತಾ ಇದ್ದೀರಾ? ಮರ್ವಾದಾಗ ಮಾತಾಡಿ ನೋಡಿ. ನಾನೇ ನಿಮ್ಮ ಒಡವೆ ದುಡ್ಡ ಕತ್ಕೊಂಬರ್ಲಿ? ಥೂ, ನಿಮ್ಮ ಮನೆಗೆ ನಾನು ಎಡ್ಗಲ್ ಹೆಜ್ಜೆನೂ ಇಕ್ಕಿಲ್ಲ. ಇಂಥ ಮಾತುಗಳು ಮಾತ್ರ ಮಾತಾಡಕ್ ಹೋಗ್ಬೇಡಿ, ನಂಗೆ ಸಿಟ್ಟು ಬಂದ್ಬಿಡ್ತದೆ. ಎಲ್ಲ ನಿಂಗೆ ಸಿಟ್ಟು ಬರೋದು ಕಳ್ ನನ್ನ ಮಗನೇ. ಹೂ, ಹೆಂಗ್ ಬಂತಪ್ಪ ಬಟ್ಟೆ, ಹೆಂಗ್ ಬಂತಪ್ಪ ಗಾಡಿ ಎಲ್ಲ ನನಗೆ ಹೆಂಗ್ ಬಂದ್ಬಿಟ್ಟು ನೋಡು. ಇನ್ನು ಹತ್ತು ನಿಮಿಷ ಪೊಲೀಸರು ಬರ್ತಾರೆ, ಮುಚ್ಕೊಂಡು ನಂದೆಲ್ಲ ಕೊಟ್ಬಿಡು, ಇಲ್ಲ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬಿಟ್ಟು ರುಬ್ಬಾಕ್ಬಿಡ್ತಾರೆ. ತಪ್ಪೇ ಮಾಡಿಲ್ಲ ಅಂತಂದ್ಮೇಲೆ ಪೊಲೀಸ್ನವ್ರು ಬಂದ್ರೇನು ಇಲ್ಲ ಎಸ್ ಐ ಬಂದ್ರೇನು ಯಾರು ಬಂದ್ರೆ ನನಗೇನು? ತಪ್ಪು ಮಾಡಿಲ್ಲ ಅಂದ್ರೆ ಎದುರ್ಕೊಳ್ಳೋಂಥದ್ದೇನಿಲ್ಲ. ಬಂದ್ಬಿಟ್ಟು ನಮ್ಮ ಮನೆ ಮುಂದೆ ಕಳ್ಳ ಕಳ್ಳಿ ಅಂದ್ಬಿಟ್ಟು ನಮ್ಗೆ ಸಿಟ್ಟು ಬಂದ್ಬಿಡ್ತದೆ ನೋಡು. ಏನು ನಾನು ನಿಮ್ಮ ದುಡ್ಡಾಗೆ ನೀನು ಏನು ಗಾಡಿ ತಗೋಬೇಕು, ನಿಮ್ಮ ದುಡ್ಡಾಗೆ ನೀನು ಬಟ್ಟೆ ತಗೋಬೇಕಾ? ನಾವು ಕಷ್ಟಪಟ್ಟು ತಗೊಳಂಗೇ ಇಲ್ವಾ? ಸಂದ ಕೇಳ್ತಿರಲ್ಲ ಇದೊಂಥರ ನೀವು.
ಸುಮ್ಮನೆ ಇದ್ರೇನೆ ನೀ ಸರಿ ಆಂಟಿ, ಇಲ್ಲಿಂದ ಹೋದ್ರೆ ಸರಿ. ನಿಮಗೂ ನಮಗೂ ಸಂಬಂಧನೇ ಬೇಡ ಅಂತ ಹೇಳ್ಬಿಟ್ಟು ನಿನ್ನ ಮಗಳನ್ನ ಬಿಟ್ಬಿಟ್ಟು ನಾನು ಇಲ್ಲಿಗೆ ಬಂದು ನಿಂತ್ಕೊಂಡಿದ್ದೀನಿ. ಮತ್ತೆ ಹಳೆದು ನೀನು ಕೆಲ್ ಕೆದ್ಕಕ್ಕೆಲ್ಲ ಹೋಗ್ಬೇಡಿ. ಯಾಕ್ಲಾ ಯಾಕ್ಲಾ ನನ್ನ ಮಗಳನ್ನ ಬುಟ್ಟಿಗೆ ಹಾಕಬಿಟ್ಟು ಆಸ್ತಿ ಎಲ್ಲ ಹೊಡಿಬೇಕು ಅಂತ ಪಿಲ್ಲನ್ ಮಾಡಿದೆ, ಆದ್ರೆ ಆಗ್ಲಿಲ್ಲ. ಅದಕ್ಕೆ ಇವಾಗ ಏನು ಹ್ಮ್ ಇವಾಗ ಇನ್ನೇನು ಹೇಳು? ಹ್ಞೂ ಬಿಡು ಬಿಡು ಬಿಡು, ಹೆಂಗಿದ್ರು ಮಗಳು ಅಂಟೋಗ್ಬಿಟ್ಲು, ನಂಗೆ ದುಡ್ಡು ಸಿಗಕ್ಕಿಲ್ಲ, ಒಡವೆನೂ ಸಿಗಕ್ಕಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಮಗಳು ಹೆಂಗೋ ಟ್ರಿಪ್ ಹೋಗಿದ್ಲು. ಹಾಂ, ನನ್ನ ಮಗಳು ಟ್ರಿಪ್ ಹೋಗವಳೆ, ನಾನು ಮನೆಗೆ ಇರಕ್ಕಿಲ್ಲ, ಕೂಲಿನಾಗ ಹೋಗಿರ್ತೀನಿ, ಇಲ್ಲ ಹೊಲದ ಕೆಲ್ಸಕ್ಕೆ ಹೋಗಿರ್ತೀನಿ. ಮನೆಗೆ ಯಾರು ಇಲ್ದಿರ ಟೈಮ್ ನೋಡ್ಬಿಟ್ಟು ಬಾಕ್ಲು ತೆಕ್ಕೊಂಬಿಟ್ಟು ನೀಟಾಗಿ ಹೋಗ್ಬಿಟ್ಟು ಎಲ್ಲ ಎತ್ಕೊಂಡು ತುಂಬ್ಕೊಂಡು ದುಡ್ಡು ಪಡಿ ಎಲ್ಲ ಹೊಂಟು ಬಂದ್ಬಿಟ್ಟ. ಹಾಂ ನೋಡಿ ಆಂಟಿ, ಸುಮ್ಮನೆ ಇಲ್ದಿರ ಪಲ್ದಿರ ಅಪವಾದೆಲ್ಲ ಒರ್ಸಕ್ಕೆ ಹೋಗ್ಬೇಡಿ. ನಾನು ತಪ್ಪು ಮಾಡಿಲ್ಲ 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 ಅಷ್ಟೇ ಏನಿಯ, ನಾನು ತಪ್ಪೇ ಮಾಡಿಲ್ಲ. ಕದ್ಕೊ ಬರೋದಂತೆ ಥೂ, ಕೂಲಿ ಮಾಡ್ಕೊಂಡು ತಿಂದ್ರೂ ಪರವಾಗಿಲ್ಲ, ನಾನಂತೂ ಕದ್ಕೊಂಬಂದು ಜೀವನ ಮಾಡಕ್ಕಿಲ್ಲ. ನಿನ್ನ ಮಗಳೇ ನೀನು ದುಡ್ಡು ತಗೊಬತ್ತೀನಿ, ಒಡವೆ ತಗೊಬತ್ತೀನಿ, ಮನೆಯಿಂದ ನಮ್ಮ ಮನೆಗೆ ಬೇಜಾನ್ ಐತಿ ಅಂದ್ಲು. ನಾನೇನಿಯ ಬ್ಯಾಡ ಬ್ಯಾಡ ಬ್ಯಾಡ, ನನ್ನ ಗಂಡಸು ದುಡ್ಡು ಸಾಕ್ತೀನಿ ಬಾ ಅಂತ ಹೇಳ್ಬಿಟ್ಟು ನನ್ನ ಜೊತೆ ಕರ್ಕೊಂಡೋಗಿದ್ದೆ ಅಂತ ನನ್ನ ಮಗ ನಾನು. ಅಂತಂದ್ರೆ ನಿನ್ನ ಮಗಳೇ ಬೇಡ ಅಂತ ಬಿಟ್ಮೇಲೆ ನಿನ್ನ ಒಡವೆ ಕಟ್ಕೊಂಡು ನನಗೇನಾಗಬೇಕು? ಅದು ನನಗೆ ಯಾವತ್ತೂ ಥೂ, ನನಗೆ ಕೂದಲು ಸಮಾನ ನಿನ್ಯ, ಸುಮ್ಮನೆ ಹೊಂಟೋಗ್ಬಿಡಿ ಇಲ್ಲಿಂದ. ಅಯ್ಯೋ ಕಳ್ ನನ್ನ ಮಗನೇ, ಪೊಲೀಸ್ನವ್ರು ನನ್ನ ಮಾತು ಕೇಳೋದು ನಿನ್ನ ಮಾತಲ್ಲ. ನೀನು ನಿಮ್ಮಮ್ಮ ಮೂರು ಬಿಟ್ಬಿಟ್ಟು ನಿಂತಿದ್ದೀರಾ ಅಂತ ನಂಗೆ ಗೊತ್ತಿಲ್ವಾ? ಆಂಟಿ, ನಾನು ಹಿಂಗೆ ಒಂದ್ಸಲ ಹೇಳೋದು, ನನ್ನ ಸವಸಕ್ಕೆ ಬರಬೇಡಿ ಅಂತ. ಛೇ, ಮಾಡಿಲ್ದಿರೋ ತಪ್ಪು ಅನ್ನಿಸ್ಕೋಬೇಕು.
ಅಯ್ಯೋ ಸರಜಿ, ಪೊಲೀಸು ಗಿಲೀಸು ಅಂತ ಹೋಗ್ಬೇಡ್ವೆ. ನಾನ್ ತೆಪ್ಪು ಮಾಡ್ದೋಳೆ ಅಲ್ವೇ, ತೆಪ್ಪು ಮಾಡ್ದೋಳೆ ಅಲ್ಲ, ಕದ್ದೋಳೆ ಅಲ್ಲ. ನನ್ನ ಮೇಲಾಣೆ, ನನ್ನ ಮಗನ ಮೇಲಾಣೆಗೂನುವೆ ಕದ್ದಿಲ್ವೇ?
<laughs> ಹಣ ಇಕ್ಕಿದ ತಕ್ಷಣ ಬಿಟ್ಬಿಡ್ತೀನಿ ಅಂತ ಅನ್ಕೊಬಿಟ್ಟಿದ್ಯಾ? ನಿಮ್ಮ ಮನೆಯೆಲ್ಲ ಚೆಕ್ ಮಾಡ್ತಾರೆ, ನನಗೆ ಗೊತ್ತು. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ ತಕ್ಷಣ ಏನೇ ನೀನು ಮನೆಗಿರೋದೆಲ್ಲ ಸಾಗಿಸ್ಬಿಡ್ತೀಯ ಅಂತ, ಅದಕ್ಕೆ ಇಲ್ಲೇ ನಿಂತ್ಕೊಂಡಿರೋದು. ಬರ್ಲಿ ಪೊಲೀಸರು, ಬರ್ರಿ ಬರ್ಲಿ, ಎಲ್ಲ ಒಡವೆ ಕದ್ಕೊಂಡು ಬಂದು ಇಕ್ಕೊಂಡಿದ್ರ ಮನೆಗೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀನಿ. ಏಯ್ ಏನು ಏನ್ ಅನ್ಕೊಬಿಟ್ಟಿದ್ಯಾ? ಆ ಓಹೋ, ನೀನು ಒಬ್ಳೇನ ಕಂಪ್ಲೇಂಟ್ ಕೊಟ್ಟು ಕೊಡಕ್ ಬರೋದು? ಇಪ್ಪತ್ನಾಲ್ಕು ಗಂಟೆ ಬಂದ್ಬಿಟ್ಟು ನಮ್ಮ ಮನೆ ಮುಂದೆ ಬಾಯ್ ಬಡ್ಕಂತೀಯ ಅಂತ ಹೇಳ್ಬಿಟ್ಟು ನಾನು ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿದ್ದೀನಿ ನಿನ್ ಮೇಲೆ. ಮೂರೊತ್ತು ನಿಂತ್ಕೊಂಡು ಬಾಯ್ ಬಿಡ್ಕಂತಾಳೆ ನಮ್ಮ ಮುಂದೆ ಮನೆ ಮುಂದೆ ನಿನಗೆ. ಏಯ್ ನೀನು ಒಡವೆ ದುಡ್ಡು ಹೊಟ್ಟೆ ಕಟ್ಕೊಂಡು ಏನೇ ಆಗ್ಬೇಕು? ಏನ ನೀನು ದುಡ್ಡಾಗ ನನ್ನ ಮಾವ ಗಾಡಿ ತಗೋಬೇಕಾ? ಯಾಕೆ ನನ್ಗೆ ಯೋಗ್ಯತೆ ಇಲ್ವಾ? ಬಾ ನಮ್ಮನೆ ಕೆಲ್ಸಕ್ಕೆ ಇಕ್ಕಂತೀನಿ ನಾ ಮನೆಯಾಳಿ. ಓಹೋ ಹೋ ಮವ ಸುಮ್ಮನೆ ನಡೀರಿ, ಕಾಲೇಜಿಗೆ ಟೈಮ್ ಆಯ್ತದೆ. ಇವಳ ಹತ್ರ ಕಿತ್ತಾಡ್ಕೊಂಡು ಏನು ಪ್ರಯೋಜನ? ಪೊಲೀಸರನ್ನ ಬರ್ಲಿ ಯಾರನ್ನ ಬರ್ಲಿ, ತಪ್ಪು ಮಾಡಿಲ್ಲ ಅಂದ್ಮೇಲೆ ನಾವೇ ಹೆದರ್ಕೋಬೇಕು. ಇಲ್ದಿರ ಕಾಲೇಜ್ಗೆ ಹೋಯ್ತೀನಿ ಹೋಯ್ತೀನಿ ಅಂತ ಹೋಯ್ತಿರೋದು ನೋಡು. ಎಲ್ಲರೂ ಟ್ರಿಪ್ಪು ಟ್ರಿಪ್ ಹೋಗೋರೆ ಅಂತ ನಂಗೆ ಸಂದ ಗೊತ್ತು. ಟ್ರಿಪ್ ಹೋದ್ಮೇಲೆ ಕಾಲೇಜ್ ಹೆಂಗೆ ನಡೀತದೆ, ಕಾಲೇಜ್ ಹೆಂಗೆ ನಡೀತದೆ, ಕಾಲೇಜೆಲ್ಲ ನಡೆಯಕ್ಕಿಲ್ಲ ಅಂತ ನಂಗೆ ಸಂದ ಗೊತ್ತು. ಕದ್ದಿದಿರಲ್ಲ ಇವಾಗ, ಕದ್ದಿರೋದನ್ನೆಲ್ಲ ಸಾಗಿಸ್ಬೇಕಲ್ಲ ಇವಾಗ, ಸಾಗಿಸ್ಬಿಟ್ಟಿಲ್ಲ ಮಾಡೋಗ್ಬೇಕಲ್ಲ. ಅದಕ್ಕೆ ನೀ ನೀವೆಲ್ಲನೂ ಇಂಥ ನಾಟಕ ಆಡ್ತಿರೋದು. ಹ್ಮ್ ನಿಮ್ಮ ನಾಟಕಕ್ಕೆಲ್ಲ ಬಗ್ಗ ಅಂತ ಮನುಷ್ಯರು ನಾನಲ್ಲ. ಎದ್ ಬಾರೆ ಸುಮ್ಕೆ ನೀಯ ಕದ್ಕೊಂಡು ಹೋಗ್ಬಿಟ್ಟೀಗ ಇಬ್ಬ ಮಾಡಕ್ ಬರಕ್ ಹೋಯ್ತಿದ್ದೀರಾ? ಏಯ್ ಹ್ಮ್ ಸೋಡಾ ಬುಡಿ, ಯಾರು ಹೇಳಿದ್ದು ಯಾರು ಹೇಳಿದ್ ನಿನಗೆ ಕಾಲೇಜಿಲ್ಲ ಅಂತ ಹೇಳ್ಬಿಟ್ಟು ಯಾವ ಟ್ರಿಪ್ ಹೋಗೋರೆ? ಟ್ರಿಪ್ಗೆ ಅಂತ ಟ್ರಿಪ್ಪು ಈ ಟೈಮಾಗ ಯಾರು ಟ್ರಿಪ್ ಹೋಯ್ತಾರ? ಸೆಮ್ಮಿ ಎಕ್ಸಾಮ್ ನಡೀತಾ ಐತೆ, ಈ ಟೈಮಾಗ ಯಾರು ಟ್ರಿಪ್ ಹೋಯ್ತಾರ? ನಿನ್ನ ಬಾಯಿಗೆ ಮಣ್ಣಾಕ ಓದೋದೆಲ್ಲ ಬಂದಿದ್ರೆ ನೀನ್ ಯಾಕೆ ಇಲ್ಲಿರ್ತಾ ಇದ್ದೆ? ಹಾ, ನೀನ್ ಯಾಕೆ ಇಲ್ಲಿರ್ತಾ ಇದ್ದೆ? ಹಾ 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 ನನ್ನ ಮಗಳು ಟ್ರಿಪ್ ಹೋಗೋಳೆ ನೆನ್ನೆ ನೆನೆಯ, ನನಗೆ ಸಂದ ಗೊತ್ತೇಳು. ನಿಮ್ಮಂಥ ಮೂದೇವಿಗಳಿಗೆಲ್ಲ ಎಲ್ಲಿ ಗೊತ್ತಾಗಬೇಕು? ನನ್ನ ಮಗಳು ಟಾಪರು ಫಸ್ಟ್ ಕ್ಲಾಸು, ಅದಕ್ಕೆ ನನ್ನ ಮಗಳನ್ನ ಕರ್ಕೊಂಡು ಹೋಗೋರೆ, ನಿನ್ನೆಲ್ಲಿ ಕರ್ಕೊಂಡು ಹೋಗೋರೆ? ಓಹೋ ಟಾಪರು ಹೌದಾ? ಎಷ್ಟು ದಿನ ಕಾಲೇಜಿಗೆ ಬಂದವಳೆ, ಎಷ್ಟು ದಿನ ಕ್ಲಾಸ್ ರೂಮ್ ಒಳಗಡೆಗೆ ಬಂದವಳೆ, ಎಷ್ಟು ಸಬ್ಜೆಕ್ಟ್ ಪಾಠ ಕೇಳವಳೆ, ಅದನ್ನ ನೀವು ಕೇಳಬೇಕಿತ್ತಲ್ವಾ? ಟಾಪರು ಪಾಪರು ಅಂತ ಆಮೇಲೆ ಯೋಚನೆ ಮಾಡ್ಬೋದಿತ್ತೇನೋ, ಮೊದಲು ಇದನ್ನ ಕೇಳಬೇಕಿತ್ತು ನೀನು. ಹ್ಞೂ ಮರುವಾದೆ ಫಸ್ಟ್ ಇದನ್ನ ಕೇಳ್ಬಿಟ್ಟಿದ್ರೆ ಅವಾಗ ನಿನಗೆ ಗೊತ್ತಾಗೋದು ಸರಿಯಾಗಿ. ಹೋ ಹೌದಾ, ಹಂಗ ಹಿಂಗ ಅಂತ ಹೇಳ್ಬಿಟ್ಟು ಹಳ್ಳಿ ಗಂಟ ನಿಂಗೆ ಪಾಪ ಏನು ಗೊತ್ತಾಯ್ತದೆ ಹೇಳು? ಹ್ಞೂ.
ಟ್ರಿಪ್ ಅಂತೆ ಟ್ರಿಪ್ಪು, ಯಾವ ಟೈಮಿಗೆ ಟ್ರಿಪ್ ಹೋಯ್ತಾರೆ? ಇದೆ ನವೆಂಬರ್ ಡಿಸೆಂಬರ್ ಟ್ರಿಪ್ ಹೋಗಕ್ಕೆ? ಹಾಂ, ಇಲ್ಲಿ ನಿಮ್ಮ ಅತ್ತೆ ಮನೆನ ಟ್ರಿಪ್ ಹೋಗಕ್ಕೆ? ಹ್ಞೂ, ನಿನ್ನ ಮಗಳೇ ನೀನು ಯಾ ಎತ್ಕೊಂಡೋಗಿ ಯಾವನು ಕೊಟ್ಲೋ ಹೋಗಿ ನೋಡ್ಕೊ ಹೋಗು. ಬಂದ್ಬಿಟ್ಲು ಇಲ್ಲಿ ಹೇಳಕ್ಕೆ. ಹ್ಞೂ, ನಮ್ಮ ಹತ್ರ ಏನ ಮಾತಾಡ್ದೆ ನಾನೇ ಸುಮ್ಮನೆ ಬಿಡಕ್ಕಿಲ್ಲ. ನಾನೇ ನಮ್ಮ ಅತ್ತೆ ಎಲ್ಲ ಇನ್ನೊಂದಿದ್ದೆಲ್ಲ ಅನ್ನಿಸ್ಕೊಂಡು ಅಯ್ಯೋ ಅಂತ ಟೆನ್ಷನ್ ತಗೊಂಡು ಕೂತ್ಕೊಳಕ್ಕೆ. ಮಹಾ ಇಲ್ಲಿ ಮಹಾ ಆ ಹೈಬ್ರಿಡ್ ಪಿಲ್ಲ. ಕಾಲೇಜಿಗೆ ಟ್ರಿಪ್ ಇಲ್ವಾ? ಏಯ್, ನೀವೇ ಸುಳ್ಳು ಹೇಳ್ತಿದ್ದೀರಾ. ನಾನು ಕಾಲೇಜ್ ತಕ್ಕೂ ಪೊಲೀಸವ್ರನ್ನ ಕರ್ಕೊಂಡು ಹೋಗ್ತೀನಿ. ನಿನ್ ಕಾಲೇಜ್ ತಕನ ಕರ್ಕೊಂಡೋಗು, ಇಲ್ಲ ಬೀದಿಗನ ಹೋಗು, ನಮ್ಗೇನಾಗಬೇಕು? ಕರ್ಸು, ಅದು ಯಾರು ಪೊಲೀಸರು ಕರೀತಾರೋ ಕರ್ಸು, ನಾನು ನೋಡ್ಕೊತೀನಿ. ಅದು ಯಾರು ಬರ್ತಾರೋ, ಅದು ಏನು ಮಾಡ್ತಾರೋ, ನಮ್ಮ ಮನೇದು ಎಷ್ಟು ಕಿತ ಚೆಕ್ ಮಾಡ್ತಾರೋ ಚೆಕ್ ಮಾಡಿ, ನಮ್ಮನ್ನು ಚೆಕ್ ಮಾಡಲಿ, ಇನ್ನೂ ಏನೇನು ಬೇಕೋ ಎಲ್ಲ ಚೆಕ್ ಮಾಡಲಿ. ಎದ್ರಕಳಂತ ನಾವು ಎದ್ರಕಳಂತ ನಾವಲ್ವೇ ಅಲ್ಲ. ಒಯ್ದಿರೋ ಟ್ರಿಪ್ಗೆ ಹೋಯ್ತೀನಿ ಅಂತ ನಿನ್ನ ಮಗಳುಗಳಲ್ಲ, ನಾವು ಅದೇ ಕಾಲೇಜಿಗೆ ನೀವು ಓದ್ತಾ ಇರೋದು. ಹಾಂ, ಯಾರನ್ನ ಟ್ರಿಪ್ ಕರ್ಕೊಂಡು ಹೋಗ್ಬೇಕಾದ್ರೆ ಫಸ್ಟ್ ಕ್ಲಾಸ್ ಬಂದಿರೋರಿಗೆ ಟ್ರಿಪ್ ಕರ್ಕೊಂಡು ಹೋಗ್ತಾರೆ, ಫೇಲ್ ಆಗಿರೋರ್ನೆಲ್ಲ ಬಿಟ್ಬಿಟ್ಟು ಹೋಯ್ತಾರಾ? ಯಾವ ನಿಂಗೆ ಹೇಳಿದ್ದು? ನಿನ್ನ ಮಗಳೇನು ಪಂಗ್ನಾಮಕ್ಕೆಲ್ಲ ಓಡೋಗೋಳೆ ಅನ್ನಿಸ್ತದೆ, ಫಸ್ಟ್ ನೋಡ್ಕೊ ಹೋಗು. ಹಾಂ, ಬಂದ್ಬಿಟ್ಲಿ ಇಲ್ಲಿ ಏಳಕ್ಕೆ. ನೋಡು, ನನ್ನ ನನ್ನ ಮಗಳ ಬಗ್ಗೆ ಏನು ಹೇಳ್ಬೇಡ. ನನ್ನ ಮಗಳು ಕಾಲೇಜ್ಗೆ ಹೋಯ್ತಿದ್ಲು ದಿನಾನೂ. ಆ ಮಗಳು ಏನು ಮಾಡ್ತಾವಳೆ, ಅಲ್ಲಿ ಎಲ್ಲಿ ಕಿಸಿತಾವಳೆ, ಏನು ಮಾಡ್ತಾವಳೆ ಅಂತ ನೋಡ್ಕೋಬೇಕಾದ್ರೆ ನಿನ್ ಜವಾಬ್ದಾರಿ, ನಮ್ಮ ಜವಾಬ್ದಾರಿಗಳೇನಲ್ಲ. ಅದೇನು ಅನ್ಕೋತೀಯ ನೋಡು. ನಿನ್ನ ಮಗಳ ಬಗ್ಗೆ ಮಾತಾಡಕ್ ನಾನು ಯಾರು, ನೀನು ಯಾರು? ಲೈ, ನಮ್ಮ ಮಾವನ್ ಗಾಡಿ ಕೊಡ್ಸಿದ್ ನಾನೇ. ಹೋಗ್ಬಿಟ್ಟು ನಮ್ಮ ಅಪ್ಪನ ಕೇಳೋಗು, ಯಾರು ದುಡ್ಡು ಕೊಟ್ಟರು ಏನು ಮಾಡಿದ್ರು ಅಂತ. ನಮ್ಮ ಅಪ್ಪನೇ ನೀ ಹೇಳ್ತದೆ ಸರಿಯಾಗಿ. ನನ್ನ ವಿಷಯಕ್ಕೆ ಬಂದು ಮಹಾ, ಹೀಗದೆಲ್ಲ ಬೇಡ, ದೊಡ್ಡ ದೊಡ್ಡ ಮಾತು. ಬಾ ಸುಮ್ಕೇನಿಯ, ಇವ್ರ ಹತ್ರ ಮಾತಾಡಿ ಏನು ಪ್ರಯೋಜನ ಹೇಳು? ಸುಮ್ನಿರು ಮಾವ, ಏನು ಅಂದಂಗೆಲ್ಲ ಅನ್ನಿಸ್ಕೊಂಡು ಕುತ್ಕೊಳ್ಳೋಕೆ ನಾವೇನಕ್ಕೆ ಏಮೋ ನೋಡುವೆ ಎತ್ಕೊಬಿಟ್ಟು ಬರೋಣ? ಏನು ಅಂದಂಗೆಲ್ಲ ಅನ್ನಿಸ್ಕೊಂಡು ಕುಂತ್ಕೊಂತೀರಿ ನೀವು ಅತ್ತೆ ಇಬ್ರು ಅಂತಾನೆ ಇತ್ತಾಳೆ ಬಂದ್ಬಿಟ್ಟು. ಹ್ಞೂ, ಸುಮ್ಮನೆ ನೀ ಹೇಳು ಮಗಳ ಜೊತೆ ಓಡಾಗಿದ್ದೇನೆ, ನೀವು ಓಡಾಗಿದ್ದೀಯ ಅಂತ ಅಂದಿದ ತಕ್ಷಣ ಒಡವೆ ಎಲ್ಲ ಒತ್ಕೊಂಡು ಬರ್ತೀಯ ಅಂತಾನೆ ಏನು ಅರ್ಥ? ಹಾಂ, ಒಡವೆ ಎಲ್ಲ ಒತ್ಕೊ ಬರ್ತೀಯ ಅಂತನಾ? ಇವಳಂತಾಳೆ, ನೀವು ಅನ್ನಿಸ್ಕೊಬಿಡಿ. ಬಂದದ್ ಯಾವನ್ ಬತ್ತಾನ ನಾನು ನೋಡೇ ಬಿಡ್ತೀನಿ ಬಿಡು. ಅದು ಯಾರನ್ನ ಕರ್ಕೊ ಬತ್ತಾಳೋ ಕರ್ಕೊಬಿಟ್ಟು ಬರ್ಲಿ. ಏನಾದ್ರೂ ನಮ್ಮ ಯಾರು ಸುಮ್ ಸುಮ್ಗೆ ಅಪವಾದ ಮಾಡಿರ್ಬೇಕು. ಇವಳಂತೂ ನಾನು ಸುಮ್ಮನೆ ಬಿಡಕ್ಕಿಲ್ಲ, ಸುಮ್ಮನೆ ಬಿಡಕ್ಕಿಲ್ಲ. ಅತ್ತೆ, ನೀವ್ಯಾಕೆ ಟೆನ್ಷನ್ ತಗೋತೀರಾ? ಸುಮ್ಕಿರ್ರಿ.
ಅಯ್ಯೋ ಮಹಾ, ನಂಗೆ ನೆಮ್ಮದಿನೇ ಇಲ್ಲ ಕಣಯ್ಯವ್ವ, ನೆಮ್ಮದಿನೇ ಇಲ್ಲ. ಏನ್ ಮಾಡಿದ್ರು ನೆಮ್ಮದಿ ಇಲ್ವೇ ನಂಗೆ. ನಾನೇ ನಿನಿಯ ತೆಪ್ಪು ಮಾಡ್ಬಿಟ್ನೇನೋ ಅನ್ನಿಸ್ತಾ ಐತೆ. ಈ ನನ್ನ ಮಗ ಮಾಡಿರೋ ತೆಪ್ಪಿಗೆ ನಾನು ಅನುಭವಿಸ್ತಿದ್ದೀನಿ ಇವತ್ತು, ನಾನು ಅನುಭವಿಸ್ತಿದ್ದೀನಿ. ಎಲ್ಲಾರ್ ತಗು ಚೀತು ಅನ್ನಿಸ್ಕೊಂಡು ಊರ್ ಬಿಟ್ಬಿಟ್ಟು ಹೊಲ್ತಾಗ ಬಂದ್ಬಿಟ್ಟು ಇಲ್ಲೇ ನೀ ಹೊಲ್ದ ಹೊಲ್ದಾಗಿರೋ ಮನೆಗೆ ನೀ ಸೆಟ್ಲಾಗಿವ್ನಿ ಅಂತದ್ರಾಗಿ ಇನ್ನೂ ಅಪವಾದ ಬಿಡ್ದಿದಂಗೆ ನನ್ನ ಮೇಲೆ ಹೊರಿಸ್ತಾವಳಲ್ಲೇ. ಅಯ್ಯೋ ಮಹಾ.
ಅತ್ತೆ, ನೀವ್ಯಾಕೆ ತಲೆ ಕೆಡ್ಸ್ಕೊಂತೀರಾ? ಸುಮ್ಕಿರ್ರಿ. ತಪ್ಪು ಮಾಡಿರೋ ನೀ ತಲೆ ಎತ್ಕೊಂಡು ನಿಂತಿರ್ಬೇಕಾದ್ರೆ ನೀವ್ಯಾಕೆ ಅದು ಯಾಕೆ ತಲೆ ಕೆಡ್ಸ್ಕೊಂಡು ಹಿಂಗೆ ನಿಂತ್ಕೊಂಡಿದ್ದೀರಾ ನೀವು? ಸುಮ್ಕಿರೋದು ಕಲ್ತ್ಕೊಳ್ಳಿ. ಇದು ಒಳ್ಳೆ ಸೊರ ಐತೆ ನಿಮ್ದಂತೂ. ನಾವೇ ತಪ್ಪು ಮಾಡಿಲ್ಲಲ್ವಾ? ನೀವು ಹಿಂಗೆ ಸಪ್ಪ ನಿಂತ್ಕೊಂಡ್ರೆ ನಾವೇ ಕದ್ಬಿಟ್ಟಿದೀವಿ ಅಂತ ಅಂದ್ಬಿಡ್ತಾಳೆ. ಬರ್ಲಿ ಸುಮ್ಕಿರು, ಪೊಲೀಸರು ಎಲ್ಲನೂ ಬರ್ಲಿ ಬರ್ಲಿ. ಅದು ಯಾರು ಬರ್ತಾರೋ ಬಂದು ವಿಚಾರಣೆ ಮಾಡ್ಕೊಂಡು ಹೋಗ್ಲಿ. ಇಲ್ಲೇ ಕುಂತ್ಕೊಂತೀವಿ ಮವ. ಇವತ್ತೇನು ಕಾಲೇಜ್ಗೆ ಹೋಗೋದು ಬೇಡ, ಅತ್ತೆ ಎದ್ರಕತ್ತಾರೆ ಪೊಲೀಸು ಅದು ಇದು ಅಂತ ಹೇಳ್ಬಿಟ್ಟು. ನಾವು ಇಲ್ಲೇ ಇದ್ಬಿಟ್ಟು ನಾವು ನೋಡ್ಕೊಳ್ಳೋಣ ಬಿಡು, ಬರಲಿ. ನನ್ನ ಮಗಳು ದುಡ್ಡು ಎತ್ಕೊಂಡು ಹೋದ್ಲಾ? ಸೊ ನನ್ನ ಮಗಳು ಯಾಕೆ ನಮ್ಮನೆ ದುಡ್ಡು ಎತ್ಕೊಂಡು ಹೋಯ್ತಾಳೆ? ಟ್ರಿಪ್ ಇಲ್ವಾ? ಮತ್ತು ಟ್ರಿಪ್ ಹೋಯ್ತೀನಿ ಅಂತ ಯಾಕೆ ಹೋದ್ಲು? ಹ್ಞೂ, ನಿನ್ನೆ ಹೋದೋಳು ಸಾಯಂಕಾಲ, ಇನ್ನೂ ಬಂದಿಲ್ವಲ್ಲ. ನಾಳೆ ನೋಡೋಣ, ನಾಡಿದ್ದು ಬರ್ತೀನಿ ಅಂತ ಹೇಳಿರೋದವಳು. ಇವತ್ತು ನಾಳೆ ನೋಡಿ ನಾಡಿದ್ದು ಹ್ಞೂ ಬಂದಮೇಲೆ ಒಂದು ಕಿತ ಕೇಳಿ ವಿಚಾರಿಸ್ಬೇಕು. ಅದಕ್ಕೂ ಮುಂಚೆ ಪೊಲೀಸರು ಬಂದಿವ್ರನ್ನ ಚೆನ್ನಾಗಿ ವಿಚಾರಿಸ್ಕೊಂಡು ಹೋಯ್ತಾರೆ. ನಮ್ದೇನ ತಪ್ಪಿದ್ರೆ ಕಂಬಿಯಿಂದ ಇತ್ತೀವಿ, ನಮ್ದೇನ ತಪ್ಪಿಲ್ಲ ಅಂದರೆ ನಮ್ಮ ಅತ್ತೆ ಕಾಲು ಹಿಡ್ಕೊಂಡು ಕ್ಷಮೆ ಕೇಳ್ಬೇಕು ನೀನು. ತಪ್ಪಾಯ್ತು, ನಿನ್ನ ವಿಚಾರಕ್ಕೆ ಬಂದ್ಬಿಟ್ಟು ತಪ್ಪಾಯ್ತು, ಇನ್ನೊಂದು ಕಿತ ಹಿಂಗೆ ತಪ್ಪು ಮಾಡೋಕ್ಕಿಲ್ಲ ಅಂತ ನಮ್ಮ ಅತ್ತೆ ಕಾಲು ಹಿಡ್ಕೊಂಡು ಕ್ಷಮೆ ಕೇಳಬೇಕು. ಅಲ್ಲಿ ಗಂಟ ನಿನ್ನಂತೂ ಬಿಡಕ್ಕಿಲ್ಲ ನಾನಂತೂ.
ಬುಡೆ ಮಹಾ, ಹೋಗ್ಲಿ ಬುಡೆ, ಆಗಿದ್ದೆಲ್ಲ ಆಗೋಯ್ತು, ನನ್ನ ಹಣೆ ಬರಹ ಸರಿ ಇಲ್ಲ ಅನ್ಕತೀನಿ ಬುಡೆ.